ಕಾಲೇಜಲ್ಲಿ ಬಂದಾಗ ಸ್ಟಡೀಸ್ ಒಂದೇ ಮಾಡಿದರೆ ಚೆನ್ನಾಗಿರುತ್ತೆ, ಬೇರೆ ಕಡೆ ಲಕ್ಷ್ಯ ಕೊಟ್ಟರೆ ಹಿಂಗೆ ಬಿದ್ದುಬಿಡೋದೆ. ವೃಕ್ಷಾಸನ ಅಂತ ಹೇಳ್ತೇವೆ, ಮಾಡ್ಬೋದಾ ಹೇಗೆ? ಇದರಿಂದ ಕಾನ್ಸಂಟ್ರೇಷನ್ ಬೆಳೆಯುತ್ತೆ ನಮಗೆ. ನೋಡಿ, ಯಾರು ನಿಂದ್ರಲಿಕ್ಕೆ ಆಗ್ತಾ ಇಲ್ವೋ ಒಂದು ದೃಷ್ಟಿನ ನಡಿ, ಒಂದೇ ಕಡೆ ನೋಡಿ, ನಿಮಗೆ ಏನಾಗಲ್ಲ ನೋಡಿ. ಆಗ್ತಿದೆಯಾ? ಆಗ್ತಿದೆಯಾ ನೋಡಿ? ನೋಡಿ, ಜೀವನದಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಆದಾಗ ನಮಗೇನು ಬೇಕೋ ಸಿಗುತ್ತೆ ಅದು. 10 ಕಡೆ ಕಾನ್ಸಂಟ್ರೇಷನ್ ಇದ್ದಾಗ ನಿಮಗೆ ಸಿಗೋದು ಸಿಗಲ್ಲ. ಅರ್ಥ ಆಯ್ತಾ? ಈಗ ನೋಡಿ, ನಿಮ್ಮ ಕಾನ್ಸಂಟ್ರೇಷನ್ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಕಣ್ಣು ಮುಚ್ಕೊಳ್ಳಿ, ನೀವು ಬಿಟ್ಟು ಬಿಡ್ತೀರ ನೋಡಿ. ಈಗ ಕಣ್ಣು ಮುಚ್ಕೊಳ್ಳಿ, ಕೆಲವರು ಕಣ್ಣು ಮುಚ್ಕೊಳ್ಳಿ ನೋಡಿ, ಬೀಳ್ತಾ ಕಾಲು ಕಣ್ಣು ಮುಚ್ಚಿ ನೋಡಿ, ಎಲ್ಲ ಮಿಸ್ ಆಯ್ತಲ್ಲ. ಹಾಗೇನೆ ಒಂದೇ ಕಡೆ ನೋಡ್ತಾ ಇದ್ರೆ ಬರುತ್ತೆ. ಈಗ ಅಪೋಸಿಟ್, ವಿರುದ್ಧ ಕಾಲೀಗ. ಕಾಲೇಜಲ್ಲಿ ಬಂದಾಗ ಸ್ಟಡೀಸ್ ಒಂದೇ ಮಾಡಿದರೆ ಚೆನ್ನಾಗಿರುತ್ತೆ, ಬೇರೆ ಕಡೆ ಲಕ್ಷ್ಯ ಕೊಟ್ಟರೆ ಹಿಂಗೆ ಬಿದ್ದುಬಿಡೋದೆ. ನೀವು ಡಿಸೈಡ್ ಮಾಡ್ಬೇಕು ಎಲ್ಲಿ ಲಕ್ಷ್ಯ ಕೊಡಬೇಕು ಅಂತ. ಆಯಿತಾ? ಆಯಿತಾ? ನೋಡಿ, ನಾನು 1 ಗಂಟೆ ಹೀಗೆ ಇರ್ತೇನೆ, ಕಣ್ಣು ಮುಚ್ಚಿನೇ. ಓಕೆ.